ಓ ಭಾರತ ಭೂದೇವಿ, ಎಂತದಮ್ಮ ನಿನ್ನ ಮಡಿಲು! ಚಿನ್ನ ಬೆಳ್ಳಿ ತೆಂಗು ಮಾವು ಬೆಳೆಯುವ ಈ ಸಿರಿನಾಡು ಕರುನಾಡು ಎಂದು ಕವಿಗಳು ವರ್ಣಿಸಿದ್ದಾರೆ. ನಿನ್ನ ಮಡಿಲಿನಲ್ಲಿರುವ ಸುಂದರವಾದ ಕಾಡನ್ನು ಜನರು ಸೋಮಾರಿಗಳಿಗೆ ಕಡಿದು ಅದನ್ನು ವಿನಾಶದ ಅಂಚಿನತ್ತ ಕೊಂಡೊಯ್ಯುತ್ತಿದ್ದಾರೆ. ನಿನ್ನ ಸೇವೆಯನ್ನು ಮಾಡುವ ಭಾಗ್ಯವನ್ನು ಕಲ್ಪಿಸಿದ್ದು ನನ್ನ ಚಿಕ್ಕಪ್ಪ ಕೊಟ್ಟಿದ್ದು ನನ್ನ ಪುಣ್ಯ. ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವ ಹಿರಿಯರ ಹಿತೋಕ್ತಿಯಂತೆ ನಿನ್ನ ಸೇವೆ ಮಾಡಿ ದಣಿದ ಈ ನನ್ನ ದೇಹಕ್ಕೆ ಅನ್ನ ನೀಡಲು ನನ್ನ ಸತಿ ಬುತ್ತಿ ಹೊತ್ತು ಇನ್ನೂ ಬರಲಿಲ್ಲ. ಹೋಗಿ ಒಂದಿಷ್ಟು ನೀರಾದರೂ ಕುಡಿದು ಬಂದ್ರಾತು.
ಮಾವ, ಅಲ್ಲಿ ನೋಡಿ, ಆ ಕೋಣ ಬಂದು ತುಂಬಿ ನಿಂತಿರೋ ಬೆಳೆಯನ್ನ ಹಾಳು ಮಾಡ್ತಾ ಇತ್ತು. ಅದನ್ನ ಹೊಡೆದು ಓಡಿಸೋದಕ್ಕೆ ಹೋದೆ, ಅಷ್ಟರಲ್ಲಿ ಅದನ್ನ ಬೆನ್ನಟ್ಟಿ ಬರ್ತಾ ಇದೆ.
ಹೌದು ತ್ರಿವೇಣಿ, ಸೊಕ್ಕು ತುಂಬಿದ ಆ ಕೋಣಕ್ಕೆ ಮೂಗುದಾರ ಹಾಕದೆ ಬಿಡಬಾರದು. ನಿನ್ನಂತೆ ವಯಸ್ಸು ತುಂಬಿದ ಈ ರೀತಿ ಹೆಣ್ಣು ಮಕ್ಕಳು ಒಂಟಿಯಾಗಿ ತಿರುಗಲು ಬಾರದು. ಆ ಕೋಣಕ್ಕೆ ಮೂಗುದಾರ ಹಾಕೋಣವೆಂದರೆ ಚಿಕ್ಕಪ್ಪ ನನ್ನ ಮಾತು ಕೇಳಿಲ್ಲ. ಈಗ ಅದು ತನ್ನ ಆಟ ಪ್ರಾರಂಭಿಸಿದೆ ಅಲ್ವೇ?
ಹೋಗ್ಲಿ ಬಿಡಿ ಪ್ರಶಾಂತ್, ಸೊಕ್ಕಿಗೆ ಬಂದಿರೋ ಆ ಕೋಣಕ್ಕೆ ಮೂಗುದಾರ ಹಾಕಿ ಅದರ ಮೂಗಿಗೆ ಗಾಯ ಮಾಡೋ ಬದಲು ಬೆಳೆದು ನಿಂತಿರೋ ಬೇಲಿಗೆ ನೀವೇ ಏಕೆ ಬೇಲಿನ ಹಾಕಬಾರ್ದು? ಅಷ್ಟೇ ಅಲ್ಲ, ಒಂಟಿಯಾಗಿ ಬಂದಿರೋ ಈ ಹೆಣ್ಣಿಗೆ ನೀವೇ ಏಕೆ ಜೊತೆಯಾಗಬಾರ್ದು? ನೋಡಿ ಪ್ರಶಾಂತ್, ನಿಮ್ಮ ಸತಿ ಬರೋ ಪೂರ್ವದಲ್ಲಿ ಈ ಹೆಣ್ಣಿಗೆ ನೀವೇ ಸುಖವನ್ನು ನೀಡಿ.
ತ್ರಿವೇಣಿ, ನೀನೀಗ ನನ್ನ ಸಹೋದರನ ಸತಿ. ತಮ್ಮನ ಹೆಂಡತಿ ತಾಯಿಯಾದರೂ ತಂಗಿ ಎಂದು ತಿಳಿಸಿ ಬುದ್ಧಿ ಹೇಳುತ್ತೇನೆ ಕೇಳು. ಇಂದಿನಿಂದ ನಿನ್ನ ಮನಸ್ಸಲ್ಲಿರುವ ಹೇಸಿ ಪ್ರೇಮನು ಕಿತ್ತೊಗೆದು ನನಗೆ ತಂಗಿಯಾಗಿ ಬಾಳು, ತಿಳಿಯಿತೆ?
I don't care. ನೋಡಿ, ಈ ನಿಮ್ಮ ತೋಳಿನ ಆಸರೆ ಪಡೀಬೇಕು ಅಂತಾನೆ ನಾನು ಮನೆಯಲ್ಲಿ ವಾಕಿಂಗ್ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಬಂದಿದ್ದೇನೆ. ಅಷ್ಟೇ ಇಲ್ಲ, ಈ ಸಮಾಜದಲ್ಲಿ ಹೆಣ್ಣಿಗೂ ಸ್ವತಂತ್ರ ಇದೆ, ತನಗಿಷ್ಟ ಬಂದವನ ಜೊತೆ ನಕ್ಕು ನಲಿಯೋದಕ್ಕೆ. ನೋಡಿ ಪ್ರಶಾಂತ್, ನಾನು ನಿಮ್ಮನ್ನ ಬಯಸಿ ಬಂದಿದ್ದೇನೆ. I love you Prashanth, I love you.
Stupid!
ನಾನ್ಸೆನ್ಸ್, ಅದು ನಿನ್ನ ಹುಚ್ಚು ಕಲ್ಪನೆ. ಇದು ಪವಿತ್ರವಾದ ರಾಮರಾಜ್ಯ. ಏಕಪತ್ನಿ ತೋರ್ತಸ್ಥನಾದ ಶ್ರೀರಾಮಚಂದ್ರನ ಮನಸ್ಸು ಬದಲಾಯಿಸಿರಬಹುದು, ಆದರೆ ಈ ಪ್ರಶಾಂತನ ಮನವೆಂದಿಗೂ ಬದಲಾಗಲು ಸಾಧ್ಯವೇ ಇಲ್ಲ. ಹರುಕಾಗಲಿ ಮುರುಕಾಗಲಿ ಗುಡಿಸಲೆ ಲೇಸು, ಕುರುಡಿಯಾಗಲಿ ಕುಂಟಿಯಾಗಲಿ ಮನೆ ಹೆಂಡತಿ ಲೇಸು ಎನ್ನುವಂತೆ ಮಾಂಗಲ್ಯ ಕಟ್ಟಿದ ಮಡದಿಯೊಡನೆ ಜೀವನ ಪೂರ್ತಿ ಬಾಳುತ್ತೇನೆ ವಿನಃ ನಿನ್ನಂತ ಹೇಸಿ ಹೆಣ್ಣನ ಬಣ್ಣದ ಮಾತಿಗೆ ಮರಳಾಗಿ ನಿನ್ನ ಬಲೆಗೆ ಬೀಳುವ ಗಂಡು ನಾನಲ್ಲ.
ಓ I C. ಏ ಪ್ರಶಾಂತ್, ಈ ಹೆಣ್ಣು ಸರ್ಪದ ಕೆನ್ನೆಗೆ ಹೊಡೆದು ನೀನೀಗ ಅರಗಾಯ ಮಾಡಿದ್ಯಾ? ಮುಂದೊಂದು ದಿನ ಮಣ್ಣು ತಿನ್ನಬೇಕಾಗತ್ತೆ, ಎಚ್ಚರ. ಅಷ್ಟೇ ಇಲ್ಲ, ನೀನು ಮೂಸಿ ನೋಡಬೇಕಾಗಿದ್ದ ಈ ಮಂದಾರ ಹೂವು ಇನ್ನು ಮುಂದೆ ನಿನ್ನ ಪಾಲಿಗೆ ಹೆಡೆಬಿಚ್ಚಿದ ನಾಗರ ಹಾವು.
ಬ್ರಹ್ಮಲಿಖಿತವನ್ನು ಅಳಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ಹಣದಲ್ಲಿ ಬರೆದುದನ್ನು ಅನುಭೋಗಿಸಲು ನಾನು ತಯಾರಿದ್ದೇನೆ.
ಓಹೋ, ಕಲಿಯುಗದ ಶ್ರೀರಾಮಚಂದ್ರ ಹೋಗುವೆಂತೆ ಸುಡುಗಾಡು ಕಾಯೋದಕ್ಕೆ. ಅಷ್ಟೇ ಇಲ್ಲ, ಸಮಯ ಬಂದಾಗ ಶ್ರೀರಾಮನ ವನವಾಸವನ್ನ ನಿನಗೂ ತರದೆ ಹೋದ್ರೆ ನಾನು ತ್ರಿವೇಣಿನೇ ಅಲ್ಲ. Mind it.
ಅಯ್ಯೋ, ನೀನಾ?
ಹೌದ್ರಿ, ನಾನೇ. ನೀವೇಕೆ ಈ ರೀತಿ ಬೆಚ್ಚಿ ಬಿದ್ರಿ?
ಯಾಕಿಲ್ಲ ಶ್ವೇತಾ, ತೋಟದಲ್ಲಿ ಮುಂದೆ ನೋಡಿ ಕೆಲಸ ಮಾಡುವಾಗ ಒಂದು ಹೆಣ್ಣು ಘಟಸರ್ಪ ಬಂತು. ನಾನು ಅದನ್ನು ನೋಡದೆ ನನ್ನ ಗುದ್ದಲಿಯಿಂದ ಅದರ ಬಾಲ ಕತ್ತರಿಸಿ ಬಿಟ್ಟೆ. ಆಗ ಸರ್ಪ ಹೊರಟು ಹೋಗಿ ಒಂದು ಹುತ್ತದಲ್ಲಿ ಸೇರ್ಕೊಂಡು ಬಿಟ್ಟಿತ್ತು.
ಹೌದಾ? ಸರಿ, ಹಾಗಾದ್ರೆ ಇಲ್ಲಿ ನಿಲ್ಲೋದೇ ಬೇಡ, ನಡೆಗೆ ಹೋಗೋಣ.
ಹುಚ್ಚಿ, ಒಂದು ವೇಳೆ ಆ ಸರ್ಪ ಏನಾದ್ರೂ ನಿನ್ನ ಪತಿ ಕಚ್ಚಿದ್ರೆ ವಿಷವೇರಿ ಎಲ್ಲಿ ಹೋಗ್ತಿದ್ದೇನೋ ಏನೋ.
ನೋಡಿ ಸ್ವಾಮಿ, ನಾನು ಮದುವೆಯಾಗಿ ನೀವು ನಿಮ್ಮ ಬಾಳನ್ನೇ ಹಾಳು ಮಾಡ್ಕೊಂಡ್ಬಿಟ್ರಿ. ಸಿರಿತನದ ಸುಪ್ಪತ್ತಿಗೆಯಲ್ಲಿ ಕುಳಿತುಕೊಂಡು ದುಡಿಯುವ ಆಳುಗಳಿಗೆ ಕೈ ಎತ್ತಿ ಸಂಬಳ ಕೊಡಬೇಕಾದ ನೀವು ಇಂದು ಆಳಾಗಿ ದುಡಿಯೋದನ್ನು ನೋಡಿದ್ರೆ ನನಗೆ ತುಂಬಾನೇ ಕಷ್ಟವಾಗುತ್ತೆ. ನನ್ನನ್ನು ಕಟ್ಟಿಕೊಂಡು ನೀವೆಂಥ ಕಷ್ಟವನ್ನು ಪಡ್ತಾ ಇದ್ದೀರಿ.
ಹುಚ್ಚಿ, ಅದು ನಿನ್ನ ಹುಚ್ಚು ಕಲ್ಪನೆ. ಬುದ್ಧಿ ಬ್ರಹ್ಮಾಂಡ ಆಳುವಷ್ಟು ಇದ್ದರೂ ಅದೃಷ್ಟ ಕತ್ತೆ ಕಾಯಿಸುತ್ತದೆ ಅಂತೆ.
ಉದಾಹರಣೆಗೆ ನೋಡು, ಪಾಂಡವರು ಮಹಾರಾಜರಾದರೂ ಧರ್ಮರಾಜ ಕಂಕಾಚಾರಿಯಾದ, ಬಲಭೀಮ ಬಾಣಸಿಗನಾದ, ಮೂರು ಲೋಕಕ್ಕೆ ಗಂಡನೆನಿಸಿಕೊಂಡಿರುವ ಅರ್ಜುನ ಬೃಹನ್ನಳೆಯಾಗಿ ಸೀರೆ ಉಟ್ಟುಕೊಂಡು ನಾಟ್ಯ ಕಲಿಸಲಿಲ್ಲವೇ?
ನಿಜ ಸ್ವಾಮಿ.
ಬಸವಣ್ಣನವರು ಹೇಳಿಲ್ಲವೇ, ಮಾನವರು ಕೂಡ ಹಾಗೆ ದೇವರು ತನಗೆ ಕೊಟ್ಟ ಪಾತ್ರವನ್ನು ನಿರ್ವಹಿಸಲೇಬೇಕು. ಬಸವಣ್ಣನವರು ಹೇಳಿದ ಹಾಗೆ ದುಡಿಯದ ಮನುಜಂಗೆ ದುಃಖ ಬಿಡದು ಕೂಡಲ ಸಂಗಮ ದೇವ ಅಂತ ಅಂದಾಗ ದುಡಿದು ಉಂಡರೆ ತಪ್ಪಿಲ್ಲ ಶ್ವೇತಾ.
ನಿಜ ರೀ, ಹಿರಿಯರ ಒಪ್ಪಿಗೆಯನ್ನು ಪಡೆಯದೆ ನಾವು ಸಪ್ತಪದಿಯನ್ನು ತುಳಿಯಲಿಲ್ಲ, ಸೀರಕ್ಕಿಯನ್ನು ಒತ್ತು ಬಲಗಾಲಿಟ್ಟು ಒಳಗೆ ಬರಲಿಲ್ಲ. ಹಿರಿಯರ ಒಪ್ಪಿಗೆ ಇಲ್ಲದೆ ಮದುವೆಯಾಗಿ ನನ್ನನ್ನು ಕಟ್ಟಿಕೊಂಡಿದ್ದಕ್ಕೆ ನಿಮ್ಮ ಜೀವನ ಪರ್ಯಂತ ನನ್ನಿಂದಾಗಿ ನಿಮಗೆ ಕಷ್ಟ ತಪ್ಪಿತಲ್ಲ.
ಹುಚ್ಚಿ, ಸರ್ವಜ್ಞನ ನುಡಿ ನೀನರ್ತಿಲ್ಲ. ಬೆಚ್ಚನ ಮನೆ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯನ್ನು ಅರಿತು ನಡೆಯುವ ಸತಿ ಮನೆಯೊಳಗಿರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅಂತೆ. ನೀನು ನನ್ನ ಇಚ್ಛೆಯನ್ನು ಅರಿತು ನಡೆಯುವ ಅರ್ಧಾಂಗಿನಿಯಾಗಿರುವಾಗ ನಾನು ಯಾವುದಕ್ಕೂ ಚಿಂತಿಸಲಾರೆ, ನೀನೂ ಚಿಂತಿಸಬೇಡ, ತಿಳಿಯಿತೆ?
ನಿಜ ಸ್ವಾಮಿ, ಒಟ್ಟಲ್ಲಿ ನಿಮ್ಮ ಪಾದ ಸೇವೆ ಮಾಡೋ ಭಾಗ್ಯ ನನಗೆ ದೊರೆಯಿತಲ್ಲ, ನನಗಷ್ಟೇ ಸಾಕು. ನಡೀರಿ, ಮೊದಲು ಊಟ ಮಾಡಿವ್ರಂತೆ.
ಆ ಊಟದ ರುಚಿಗಿಂತಲೂ ನಿನ್ನ ಹೃದಯಲಿಂಗನದ ಚುಂಬನವೇ.
ಚೀ ಹೋಗಿಪ್ಪ, ನನಗೆ ತುಂಬಾ ನಾಚಿಕೆ ಆಗುತ್ತೆ.
ನೀನ್ ನಾಚಿದಷ್ಟು ಅಪ್ಪು ಬಯಕೆ ಹೆಚ್ಚಾಗುತ್ತೆ ನನಗೆ.
ನನ್ನಾಸೆಗಾಗಿ ಬಾಳಲಿ ಬಂದೆ, ನಾ ಕಾಣದಂತ ಆನಂದ ತಂದೆ, ಒಲವ ತುಂಬಿರಲು ನೀನು ನನ್ನಲ್ಲಿ. ನನ್ನಾಸೆಯಾಗಿ ಬಾಳಲಿ ಬಂದೆ, ನಾ ಕಾಣದಂತ ಆನಂದ ತಂದೆ, ಒಲವ ತುಂಬಿರಲು ನೀನು ನನ್ನಲ್ಲಿ. ಮನ ಕುಣಿದಾಡಿದೆ, ಗಿರಿನವಿಲಾಗಿದೆ,
ಮನ ಕುಣಿದಾಡಿದೆ, ಗಿರಿನವಿಲಾಗಿದೆ.
ಬಯಕೆ ಚುಮ್ಮುತ್ತಿದೆ ನಿನ್ನ ಕಂಡಾಗ.
ಬಯಕೆ ಚುಮ್ಮುತ್ತಿದೆ ನಿನ್ನ ಕಂಡಾಗ.
ಕನಸಿನ ರಾಣಿಯ ಎದುರಿಗೆ ಕಂಡಾಗ ಎದೆಯಲ್ಲಿ ವೀಣೆಯು ಮಿಡಿಯುದು ಆಗ. ಓ ಗಗನದ ಚಂದಿರ ನಗುತ್ತಲಿ ಬಂದಾಗ ಹೃದಯದ ಕೋಗಿಲೆ ಹಾಡಿತು ರಾಗ. ಓ ಕಿರುನಗೆ ಮೂಡಲು ನಿನ ತುಟಿಯ ನಿಂಚಲಿ ತನುವೇ ತೂಗುತ್ತಿದೆ ಆಗಿ ಉಯ್ಯಾಲೆ. ನನ್ನಾಸೆಗಾಗಿ ಬಾಳಲಿ ಬಂದೆ, ಕಾಣದಂತ ಆನಂದ ತಂದೆ, ಒಲವ ತುಂಬಿರಲು ನೀನು ನನ್ನಲ್ಲಿ. ಲಲಲಾಲ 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 ಲಲಲಾಲ.